ಆ ಕಡೆ ನೋಡು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಜಗಜ್ಯೋತಿ, 12ನೇ ಶತಮಾನದಲ್ಲಿ ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪಕರು. ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜಾಪ್ರಭುತ್ವ, ಸಮಾನತೆ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಒಂದು ವಿಶ್ವದ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ ಅಂತೂ ಹೇಳುತ್ತಾರೆ ಇವತ್ತಿನ ಜಗತ್ತಿನ ಜನ. ಅಂತಹ ಅನುಭವ ಮಂಟಪ ಸ್ಥಾಪಕರು ಆಗಿರ್ತಕ್ಕಂತಹ ಮತ್ತು ಆ ಮೂಲಕ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ, ಬ್ರಹ್ಮಾಂಡದ ಕುರುಹ ಆದ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ಸರ್ವರಲ್ಲಿ ಒಬ್ಬನೇ ದೇವನಿದ್ದಾನೆ. ಅಂತಹ ದೇವ ಹೇಗಿದ್ದಾನೆ ಅಂತೆ ಬಸವಣ್ಣನವರು ಹೇಳುತ್ತಾರೆ ಒಂದು ವಚನದಲ್ಲಿ, ಜಗದ ಅಗಲ ಮುಗಿಲ ಅಗಲ, ಮಿಗೆ ಅಗಲ ನಿಮ್ಮ ಅಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರಯ್ಯ. ಹೀಗೆ ಜಗತ್ತಿಗೆ ಪ್ರಸಿದ್ಧವಾಗಿರ್ತಕ್ಕಂಥ ಸತ್ಯ ಶರಣರ ವಚನಗಳು ಇವತ್ತು ಜಗತ್ತಿನ ಮಾನವ ಲೋಕಕ್ಕೆ ಬೇಕಾಗಿದೆ. ಅದರಲ್ಲಿ ಭಾರತ ದೇಶದಲ್ಲಿರ್ತಕ್ಕಂಥ ಇವತ್ತು ನಡೀತಕ್ಕಂಥ ಅನೀತಿ, ಅಧರ್ಮ, ಅನಾಚಾರ, ಅತ್ಯಾಚಾರ, ಜಾತಿ ಭೇದ ಭಾವ, ಮೇಲು ಕೀಳು, ಹೀಗೆ ಒಬ್ಬರನ್ನೊಬ್ಬರು ಕಿತ್ತಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಅನುಭವ ಮಂಟಪದ ವಚನಗಳು ಸರ್ವರು ಅರ್ಥ ಮಾಡಿಕೊಂಡು ಆಚರಣೆಯಲ್ಲಿ ತಂದಿದ್ದೇ ಆದರೆ ನಿಜಕ್ಕೂ ಈ ಭೂಮಿಯ ಮೇಲೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ. ಇವಾಗ ಇನ್ನೊಂದು ಅಣ್ಣ ಬಸವಣ್ಣನವರ ವಚನ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ, ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಅಲ್ಲೋ ಶರಣು ಶರಣಾರ್ಥಿ ಮಾಡುವಾಗ ಎಲ್ಲರಿಗೂ ಅನು ಇಲ್ಲಿ ಇಲ್ಲಿ ಶರಣಾರ್ಥಿ ಮಾಡು. ಶಬ್ಬಾಷ್. ಈಗ ನಿನ್ನ ಹೆಸರೇನು ಹೇಳ ಮಗ ಅವರಿಗೆ? ನಿನ್ನ ಹೆಸರು ಹೇಳ ಮಗ. ಹಾಂ, ಅಲ್ಲಮ ಪ್ರಭು. ಈ ಮುದ್ದು ಮಗುವಿನ ಹೆಸರು ಅಲ್ಲಮ ಪ್ರಭು ಇದೆ. ಈ ಚಿಕ್ಕ ಮಗು ಇವಾಗ ನಮ್ಮಲ್ಲಿ ಒಂದು ವಾರದಲ್ಲಿ 2 ವಚನಗಳನ್ನು ಕಲಿತಿದ್ದಾನೆ. ಇವಾಗ ಅಲ್ಲಮ ಪ್ರಭುರವರ ಇನ್ನೊಂದು ವಚನ.
ಕಲ್ಲ ಮನೆಯ ಮಾಡಿ, ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ. ಅಲ್ಲಮ ಪ್ರಭುರವರ ವಚನದ ನಾಮಾಂಕಿತ ಗುಹೇಶ್ವರ ಎಂದೇ ಇದ್ದರೂ ಕೂಡ ಆತ್ಮಸಾಕ್ಷಿಯಿಂದ ಹೇಳಿರ್ತಕ್ಕಂತಹ ಈ ವಚನವನ್ನು ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಠಮಾನ್ಯರು ಮತ್ತು ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು, ಸಂಘ ಸಂಸ್ಥೆಗಳಾದವರು ಮತ್ತು ರಾಜಕೀಯ ಪುಡಾರಿಗಳು ಈ ವಚನ ಅರ್ಥ ಮಾಡಿಕೊಳ್ಳಬೇಕು. ಗುಡಿಗುಂಡಾರಗಳನ್ನು ಕಟ್ಟುವುದರ ಬದಲಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪ, ಬಸವ ಮಂಟಪಗಳು ಮಾಡಿದ್ದೇ ಆದರೆ ಎಷ್ಟೋ ಜನರ ಜೀವನ ಪರಿವರ್ತನೆ ಆಗಲಿದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಈ ವಿಡಿಯೋ ಸರ್ವರಿಗೂ ಸರಿ ಅನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು, ರಾಷ್ಟ್ರಭಕ್ತರಾಗುತ್ತಾರೆ ಎಂದು ಹೇಳುತ್ತಾ, ಕೊನೆಯದಾಗಿ ಸರ್ವರಿಗೂ ಅಲ್ವಾ ಕಾಲ್ ಮಾಡುವ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಶರಣಾರ್ಥಿ ಅನುಮಗ. ಮತ್ತೊಮ್ಮೆ ಮಗ. ವಾ, ಗುಡ್. ಪ್ರತಿಯೊಬ್ಬರ ಮನೆಗಳಲ್ಲಿ ತಮ್ಮ ತಮ್ಮ ಮಕ್ಕಳಿಗೆ ದಿನನಿತ್ಯ ಬಸವಾದಿ ಶಿವಶರಣರ ವಚನಗಳನ್ನು ಕಲಿಸುವ ಪ್ರಯತ್ನ ಪಟ್ಟರೆ ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಮತ್ತು ಸಜ್ಜನ ಸಮಾಜ ಕಟ್ಟಲು ಬರುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣುಗಳು.